ಕ್ಲಿಯರ್ ನಗು ಬರುವಂತದ್ದು ಎಲ್ಲರೂ ಒಂಥರ ಮನೆಯವರ ಆತರ ಆಗಿ ಅದು ಒಂದು ಎರಡನೇದು ಇವತ್ತು ಇಪ್ಪತ್ತ ಐದನೇ ದಿವಸದ ಒಂದು ಸಂಭ್ರಮ ಇನ್ನೂ ದೊಡ್ಡ ಸಂಭ್ರಮವಾಗಿ ಇವತ್ತು ಆಗಿದೆ ಅಂತ ಅನ್ನೋದಾದ್ರೆ ಇವತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕ ನಟರಾದಂತ ಸರ್ ಅವರು ಇವತ್ತು ನಮ್ಮ ಜೊತೆ ಇರುವಂತದ್ದು ಇದಕ್ಕೆ ಕಾರಣ ಇದಕ್ಕೆ ನಮ್ಮ ಇದು ನಮ್ಮ ಸಂಭ್ರಮ ಆಗತ್ತ ಅಲ್ಲ ಇದು ಎಲ್ಲರ ಸಂಭ್ರಮ ಇದು ಕನ್ನಡ ಚಿತ್ರದ ಸಂಭ್ರಮ ಇದು ಸರ್ ಅವ್ರ ಬಗ್ಗೆ ನಾನು ಮಾತಾಡಲೇಬೇಕು ಮುಳ್ಳಿಯವರ ಬಗ್ಗೆ ನೋಡಿ ನನ್ನನ್ನು ನಾನು ಅವ್ರ ಜೊತೆಯಲ್ಲಿ ಮೊದಲನೇ ಸಿನಿಮಾ ಸಿದ್ದು ಅಂತನ್ನುವಂಥ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ ಅಲ್ಲಿಂದ ನನಗೆ ಅವರು ಪರಿಚಯ ಸರ್ ಜೊತೆಯಲ್ಲಿ ಒಬ್ಬ ಕಾಮಿಡಿಯನ್ನು ನಾನು ನಿಜಕ್ಕೂ ಅವತ್ತು ನನ್ನ ಜೊತೆಯಲ್ಲಿ ಅವ್ರ ಜೊತೆಯಲ್ಲಿ ಇದ್ದಂಥ ಒಂದು ಒಡನಾಟ ನಾನೊಬ್ಬ ಕ್ಯಾರೆಕ್ಟರ್ ಆ್ಯಕ್ಟರು ನಾನೊಬ್ಬ ಕಮಿಡಿಯನ್ ಅಂತ ಅನ್ನೋ ಥರ ಟ್ರೀಟ್ ಮಾಡಲೇ ಇಲ್ಲ ನಾನು ಎಷ್ಟೋ ವರ್ಷದ ಪರಿಚಯ ಏನೋ ಅವರಿಗೆ ಅಂತ ಅನ್ನೋ ಅನ್ನೋ ಒಂದು ಅನುಬಂಧ ಅವರಿಗೆ ಅವರು ನಿಜಕ್ಕೂ ಅಲ್ಲಿಂದ ಇಲ್ಲಿ ತನಕ ಅವರಲ್ಲಿ ನಾನು ಒಂದು ಚೂರು ನನಗೆ ಡಿಫ್ರೆನ್ಸೇ ಗೊತ್ತಾಗಿಲ್ಲ ಅನ್ನೋದಕ್ಕೆ ಕಾರಣ ಏನು ಗೊತ್ತಾ ಇವತ್ತಿಗೂ ಅವ್ರನ್ನ ಪರಿಚಯ ಆದಂಥ ಮೊದಲನೇ ಸಿನಿಮಾ ಸಿದ್ದು ಮತ್ತೆ ಹೇಳ್ತೀನಿ ಇವತ್ತು ನನ್ನ ಕಾಂಟ್ಯಾಕ್ಟಲ್ಲಿ ತೆಗೆದು ನೋಡಿ ಅವ್ರ ಹೆಸರು ಇರೋದೇ ಮುರುಡಿ ಸಿದ್ದು ಅದು ನೀವು ಚೇಂಜ್ ಆಗಿಲ್ಲ ಸರ್ ಅದು ಅದು ನಿಮ್ಮ ನಿಮ್ಮ ದೊಡ್ಡ ಗುಣ ಅದು ಇವತ್ತು ಈ ಥರದ ಒಂದು ಸಿನಿಮಾ ಗೆದ್ದಿರುವಂತಹ ಒಂದು ಸಂಭ್ರಮದಲ್ಲಿ ಪಾಲ್ಗೊಳ್ಳುವಂತಹ ಒಂದು ಮನಸ್ಸು ಸಪೋರ್ಟು ಈ ಥರದ ಇದ್ದಾಗ ಮಾತ್ರ ಒಂದು ಇಷ್ಟು ಥರದ ಈ ಥರದ ತಂಡಕ್ಕೆ ಮತ್ತೊಂದಿಷ್ಟು ಶಕ್ತಿ ಕೊಡುವಂಥದ್ದು ಇವತ್ತು ನಾವೆಲ್ಲರೂ ಸೇರಿ ಸರ್ ಥ್ಯಾಂಕ್ ಯು ಸೋ ಮಚ್ ಹೋಬಿ ನಮ್ಮ ಒಂದು ಸಂಭ್ರಮದಲ್ಲಿ ಒಂದು ಇನ್ನೊಂದು ದೊಡ್ಡ ಕಲೆ ಕಟ್ಟೋದಕ್ಕೆ ಕಾರಣಕರ್ತರಾಗಿದ್ದೀರಿ ಇವತ್ತು ಸರ್ ಬರ್ತಾರೆ ಅಂತಿದ್ದಂಗೆ ನಮಗೆ ಒಂಥರ ಅಷ್ಟು ಖುಷಿ ಆಯಿತು ಇವತ್ತು ನನ್ನ ಗೆಳೆಯರೊಟ್ಟಿಗೆ ಇವತ್ತು ಸಂಭ್ರಮಿಸುವಂತಹ ಒಂದು ಸಂಭ್ರಮ ಮತ್ತೊಮ್ಮೆ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ಹೊರಡ್ತಾ ಇದ್ದಾರೆ ಮತ್ತೆ ನಮ್ಮ ಇದನ್ನೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡುವಂಥದ್ದು ಇರುತ್ತೆ ಅವರು ಒಂದ್ ಮಾತಾಡ್ತಾರೆ ಮಾತು ಒಂದೇ ಒಂದು ಕರೆಕ್ಷನ್ ನೀವೇನೋ ಜಾಸ್ತಿ ಹೇಳ್ಬಿಟ್ರಿ ನಾವು ನಿಮ್ಮನ್ನ ಯಾವತ್ತು ಆತರ ಬೇರೆ ಕಲಾವಿದ್ರ ನೋಡೋ ಇಲ್ಲ ನಾವೆಲ್ಲ ಒಂದೇ ಒಂದ್ ತಾಯಿ ಮಕ್ಕಳು ನಾವೆಲ್ಲ ತಾಯಿ ಭುವನೇಶ್ವರಿ ಮಕ್ಕಳು ಅನ್ನೋದನ್ನ ಮಾತ್ರ ನಾನ್ ನಂಬಿರೋದು ನನಗೆ ಭೇದ ಭಾವ ಎಲ್ಲ ಗೊತ್ತಿಲ್ಲ ನನ್ಗೆ ಎಲ್ರ ಜೊತೆ ಕಂಫರ್ಟಬಲ್ ಕೆಲಸ ಮಾಡ್ತೀನಿ ನಿಮ್ಮ ನಮ್ಮ ಒಂದು ಒಡನಾಟ ಹಾಗೆ ಇದೆ ಈಗ್ಲೂ ಹಾಗೆ ಇರುತ್ತೆ ಕೊನೆ ಉಸ್ಕೋಗ್ಲು ಹಾಗೆ ಇರ್ಲಿ ಬಿಡಿ ಚೆನ್ನಾಗಿರೋಣ ಎಲ್ಲ ಇನ್ನೇನಿದೆ ಸೊ ಹಾಗಾಗಿ ಎಲ್ರು ಚೆನ್ನಾಗಿರ್ಬೇಕು